ಆ
Good afternoon sir.
Patient ಕುಟುಂಬದವ್ರ ಜೊತೆಗೆ ಏನಾದ್ರು ಮಾತನಾಡಿದ್ರ?
ಆರೋಗ್ಯ ವಿಚಾರಿಸಿದಾರಾ? ಏನ್ ಹೇಳಿದ್ರು ಸರ್ ಪೇಷಂಟ್ ಅವರು?
ಇಲ್ಲ, ಈಗ ಪೇಷಂಟ್ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಎಲ್ಲ. ಈಗ ಮೂರು ಜನ ಪೇಷಂಟ್ಗಳಿದ್ದಾರೆ. ಒಬ್ಬರು ಹೆಣ್ಮಕ್ಳಿಗೆ, ಶೀಸ್ ಫ್ರಮ್ ಮೈಸೂರು, ಅವರು ಮಾತ್ರ ಸ್ವಲ್ಪ ಜಾಸ್ತಿ ಏಟಾಗಿದೆ. ಇನ್ನಿಬ್ಬರಿಗೆ, ಫರೂಕ್ ಮತ್ತು ಇನ್ನೊಬ್ಬ, ಅವ್ರಿಗೆ ಅಷ್ಟೊಂದು ಏಟಾಗಿಲ್ಲ. ಸೊ ಒಬ್ರಿಗೆ ಡಿಸ್ಚಾರ್ಜ್ ಮಾಡ್ತಾರೆ ಇವತ್ತು.
ಹೌದು ಸರ್.
ಹಾಂ,
ದೀಪಾಂಶು ಪೇಷಂಟ್ನ ಇವತ್ತು ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತಾರೆ.
ಡಿಸ್ಚಾರ್ಜ್ ಇವತ್ತು ಸಾಯಂಕಾಲ ಒಬ್ರಿಗೆ ಡಿಸ್ಚಾರ್ಜ್ ಮಾಡ್ತಾರೆ. ಮತ್ತು ಇನ್ನೊಬ್ಬರು ಫರೂಕ್ ಅನ್ನೋರು ಯಾವಾಗ ಮಾಡ್ತೀವಿ?
ನಾಳೆ ನಾಳೆ ಡಿಸ್ಚಾರ್ಜ್.
ನಾಳೆ ಅಥವಾ ನಾಳಿದ್ದು ಫರೂಕ್ ಅನ್ನೋನಿಗೆ ಡಿಸ್ಚಾರ್ಜ್ ಮಾಡ್ಬೋದು. ಫರೂಕ್ ಅನ್ನೋನು ಎಂಪ್ಲಾಯಿ, ಅಲ್ಲೇ
ಸರ್ ಹೋಟೆಲ್
ಹೋಟೆಲ್ ಕೆಫೆ ಎಂಪ್ಲಾಯಿ. ಇನ್ನಿಬ್ಬರು ಪ್ರೈವೇಟ್ ಟೀಮಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಅಮೆಝಾನ್.
ಸೊ ಅದು ಬ್ಲಾಸ್ಟ್ ಆದಾಗ ಇದಾಗಿದೆ, ಸ್ವಲ್ಪ ಏಟಾಗಿದೆ. I C ಯುನಲ್ಲಿ ಒಬ್ಬರೇ ಇರೋದು,
ಸ್ವರ್ಣಾಂಬ.
ಸ್ವರ್ಣಾಂಬ, she's from Mysuru. But ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದಾರೆ. ಅವ್ರಿಗೆ ಬೆಸ್ಟ್ ಅವೈಲಬಲ್ ಟ್ರೀಟ್ಮೆಂಟು ಕೊಡಿ ಅಂತ ಹೇಳಿದ್ದೀನಿ ಡಾಕ್ಟರ್ಗೆ. ಚೆನ್ನಾಗಿ ರಿಕವರ್ ಆಗ್ತಾ ಇದ್ದಾರೆ. They are responding very well and they are recovering.
ಪರಿಹಾರ ಏನಾದ್ರು?
ಸರಿ, ಸರಿಯಾದ ಎಲ್ಲ ಖರ್ಚುಗಳನ್ನು ಸರ್ಕಾರ ನೋಡ್ಕೋತಾರೆ.
ಸರ್ಕಾರ ಖರ್ಚು ವೆಚ್ಚ ಭರಿಸ್ತಾರೆ. ಆರೋಪಿ ಒಬ್ಬ ವಶಕ್ಕೆ ಪಡೆದಿದ್ದಾರಂತಲ್ಲ ಸರ್, ನಿಮ್ಮ
ಪರಿಹಾರ ಏನಾದ್ರು ಕೊಡ್ತೀರಾ ಸರ್?
ಪರಿಹಾರ ಏನಾದ್ರು?
ಎಲ್ಲ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೂಡ ಸರ್ ಸರ್ಕಾರನೇ ಭರಿಸ್ತದೆ. ಅವ್ರಿಗೆ ಎಂಥ ಟ್ರೀಟ್ಮೆಂಟ್ ಕೊಟ್ಟರು ಕೂಡ, ಎಷ್ಟು ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಸರ್ಕಾರ, the government will take care of.
Investigation details ಏನು ಸರ್? ಯಾರು ಅರೆಸ್ಟು, ಕ್ವಶನಿಂಗ್ ಏನಾದ್ರು?
ಇಲ್ಲ, ಈಗ ಸಿ ಸಿ ಟಿ ವಿನಲ್ಲಿ ನೋಡಿದ್ದಾರೆ, ಒಬ್ಬ ವ್ಯಕ್ತಿ ಬಸ್ನಲ್ಲಿ ಬಂದಿದ್ದಾನೆ. ಬಸ್ನಲ್ಲಿ ಬಂದು ಒಂದು ಇಡ್ಲಿ ತಗೊಂಡಿದ್ದಾನೆ. ತಗೊಂಡು ಅಲ್ಲಿ ಮರದ ಹತ್ರ ಕೂತ್ಕೊಂಡು ತಿನ್ಲಿಕ್ಕೆ ಮಾಡಿದ್ದಾನೆ. ಅಲ್ಲೇ ಒಂದು ಬ್ಯಾಗ್ ಬಿಟ್ಟಿದ್ದಾನೆ. ಅವನು ಮಾಸ್ಕ್ ಹಾಕೊಂಡಿದ್ದಾನೆ, ಗಡ್ಡ ಬಿಟ್ಟಿದ್ದಾನೆ, ಕನ್ನಡಕ ಹಾಕೊಂಡಿದ್ದಾನೆ, ಟೋಪಿ ಹಾಕೊಂಡಿದ್ದಾನೆ ವ್ಯಕ್ತಿ. ಸೊ ಅವನು ಯಾವ ಬಸ್ನಲ್ಲಿ ಬಂದಿರತಕ್ಕಂಥದ್ದು ಎಲ್ಲ ಸುಳಿವು ಸಿಕ್ಕಿದೆ. ಮತ್ತು ಅವನು ಹೋಟೆಲ್ ಬಂದಿರತಕ್ಕಂಥದ್ದು ಇದು ಸಿಕ್ಕಿದೆ, ಸುಳಿವು ಸಿಕ್ಕಿದೆ. ಸಿ ಸಿ ಕ್ಯಾಮ್ರಾದಲ್ಲಿ ಅದನ್ನೆಲ್ಲ ಹಿಡಿದಿದ್ದಾರೆ. ಸೊ ಪತ್ತೆ ಹಚ್ತಾರೆ. ಇನ್ನೊಂದು ಎರಡು ದಿನಗಳಲ್ಲಿ ಅವ್ರು ಯಾರು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಿ, ಮತ್ತು ಎಲ್ಲ ಪೊಲೀಸ್ನವರು, ಪೊಲೀಸ್ ನಾಯಿಗಳು, ಮತ್ತು I B ಅವರು, ರಾನವರು, I N ಎನವರು,
C C B intelligence.
ಎಲ್ಲರೂ ಕೂಡ ಬಂದಿದ್ದಾರೆ, ಹೋಗಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಮತ್ತೆ ಒಂದು ಸ್ಪೆಷಲ್ ಟೀಮನ್ನು ಅದಕ್ಕೋಸ್ಕರ ರಚನೆ ಮಾಡಿದ್ದಾರೆ.
ಸರ್, ಇವತ್ತು
ಯಾವ ಸಂಘಟನೆ ಅವರಂತಾನ
ಎಷ್ಟು ಎಷ್ಟು ಟೀಮ್ ಸರ್?
ಮಧ್ಯಾಹ್ನ
ಏನ್ ಸರ್ ಅದು?
ಆ
ಸರ್ ಎಷ್ಟು ಟೀಮ್ ರಚನೆ ಮಾಡಿದ್ದಾರೆ ಸರ್ ಆಕ್ಚುಲಿ?
ಯಾವ ಸಂಘಟನೆಗೆ ಸಂಬಂಧಪಟ್ಟಿದ್ದಂತ ವ್ಯಕ್ತಿ ಯಾರಂತ
ಆ ಅದೇ ವ್ಯಕ್ತಿ,
ಯಾರೋ ಸಂಘಟನೆ ಐಸಿಸ್
ಸಂಘಟನೆ ಮಾಡಿದ್ದಾರೆ
ಆ ವ್ಯಕ್ತಿ ಗೊತ್ತಾಗಿಲ್ವಲ್ಲಪ್ಪ ಇನ್ನ. ಅವ್ನ್ ಪತ್ತೆ ಅರೆಸ್ಟ್ ಆದ್ಮೇಲೆ ತಾನೇ ಗೊತ್ತಾಗೋದು ಯಾರು ಏನು ಅನ್ನೋದೆಲ್ಲ.
ಸರ್. ಇವತ್ತು ಮಧ್ಯಾಹ್ನ ಮೀಟಿಂಗ್ ಕರೆದಿದ್ದೀರಿ ಸರ್.
ಸರ್? ಈಗ ಶಿವಮೊಗ್ಗ ಮತ್ತೆ ಮಂಗಳೂರು ಬ್ಲಾಸ್ಟ್ ಮತ್ತೆ ಈ ಬ್ಲಾಸ್ಟ್ಗೂ
ಮಧ್ಯಾಹ್ನ ಮೀಟಿಂಗ್ ಕರೆದಿದ್ದೀರಿ ಸರ್.
ಇವತ್ತು ಮೀಟಿಂಗ್
ಮಧ್ಯಾಹ್ನ ಮೀಟಿಂಗ್ ಕರೆದಿದ್ದೀರಿ.
ಸಾಮ್ಯತೆ ಇದೆ ಅಂತ
ಕರೆದಿದ್ದೀನಿ.
ಬಿಜೆಪಿ ಆರೋಪ ಮಾಡ್ತಾರೆ, ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸ್ಟೇಟ್ ಅಲ್ಲಿ, ಕಂಟಿನ್ಯೂಸ್ ಒಂದಾದ್ಮೇಲೆ ಒಂದು ನಡೀತಿದೆ ಅಂತ. ಏನ್ ಹೆಂಗೆ ರೆಸ್ಪಾನ್ಸ್?
ಈಗ ಅವ್ರ ಕಾಲದಲ್ಲಿ ಆಗಿತ್ತಲ್ಲ, ಏನಾಗಿ ಏನಾಗಿ ಏನ್ ಅವ್ರ ಕಾಲದಲ್ಲಿ ಸೆಕ್ಯೂರಿಟಿ ಫೇಲ್ ಆಗಿತ್ತಾ? ಹಾಗಾದ್ರೆ I B, ರಾ, ಆಮೇಲೆ I N A ಎಲ್ಲ ಇರೋದು ಇಲ್ಲೇ ಇರೋದಲ್ವ?
N I
ಅವ್ರ ಫೇಲ್ಯೂರ್ ಇರ್ಬೇಕಲ್ಲ ಹಾಗಾದ್ರೆ.
ಆಗಿಲ್ವಾ
ಅವ್ರ ಫೇಲ್ಯೂರ್ ಇರ್ಬೇಕಲ್ವೇನ್ರಿ? ಅವೆಲ್ಲ ಯಾರ ಕೈನಲ್ಲಿರೋದು? ಹಾಂ, I B ಯಾರ ಕೈನಲ್ಲಿರೋದು ರೀ?
ಸೆಂಟ್ರಲ್ ಎಲ್ಲ ಸೆಂಟ್ರಲ್.
ಸೆಂಟ್ರಲ್. ಮತ್ತೆ ಅವ್ರ ಫೇಲ್ಯೂರ್ ಅಲ್ವಾ? It's not A failure ಅನ್ನೋದಕ್ಕಿಂತ ಮುಂಚಿತವಾಗಿ ಯಾಕೆ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಎತ್ತು ಏನು ಕಾರಣ ಏನು, ಇವೆಲ್ಲ ಇನ್ವೆಸ್ಟಿಗೇಷನ್ is ನಡೀತಾ ಇದೆ. Investigation is in progress.
ಈಗ ಸರ್, ಪ್ರಮುಖವಾಗಿ ಬಿಜೆಪಿ ಅವರು ಹೇಳೋದು
ಆ ಆಂಗಲ್ನಲ್ಲೂ ಕೂಡ ನೋಡ್ತಾ ಇದ್ದಾರೆ. ಆ ಆಂಗಲ್ನಲ್ಲೂ ಕೂಡ ಮ್ಯಾಂಗ್ಳೂರ್ ಬ್ಲಾಸ್ಟು ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ, ಆ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆದ್ರಿಂದ ಏನ್ ಗೊತ್ತಾಗ್ಬೋದು, ಇನ್ನೂ ಗೊತ್ತಾಗ್ಬೇಕಲ್ಲ ಎವಿಡೆನ್ಸ್.
ಸರ್? ಈಗ ಆರ್ಗನೈಸ್ಡ್ ಆಗಿ ತುಂಬಾ ಪ್ರೊಫೆಷನಲ್ ಆಗಿ ಮಾಡಿರೋಂತ ಕಂಡು ಬರ್ತಾ ಇದೆ ಸರ್.
ಒಂದು ಕುಕ್ಕರ್ ಬ್ಲಾಸ್ಟ್ ಆಗಿರ್ಬೋದು, ಅವ್ರು ಹೇಳೋದಂಗೆ Shariq ಆಗಿರ್ಬೋದು, ಸೊ ಎರಡಕ್ಕೂ
I D I D use ಮಾಡಿದ್ದಾರೆ.
ಅದಕ್ಕೇನೆ ಕುಕ್ಕರ್ ಬ್ಲಾಸ್ಟ್ ಆಗಿರ್ಬೋದು ಅಥವಾ ಇನ್ಯಾವುದೇ ಬ್ಲಾಸ್ಟ್ ಆಗಿರ್ಬೋದು, ಈ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಇದಕ್ಕೂ ಅದಕ್ಕೂ ಸಂಬಂಧ ಇದೆಯಾ ಇಲ್ವಾ, ಇದ್ರ ಬಗ್ಗೆನೂ ಕೂಡ ಇನ್ವೆಸ್ಟಿಗೇಷನ್ is
ಲಿಂಕ್ ಇದೆ.
ಸಂಬಂಧ ಇದೆ ಅಂತಾರೆ ಸರ್.
ಸಾಕು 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 ಸಾಕು.
ಸಿಎಂ ಸಿದ್ದರಾಮಯ್ಯ ಬ್ರೂಕ್ಫೀಲ್ಡ್ ಆಸ್ಪತ್ರೆಗೆ ಬಂದು ಅಲ್ಲಿ ಭೇಟಿಯನ್ನು ಕೊಟ್ಟು ಅಲ್ಲಿರುವಂತಹ ಗಾಯಾಳುಗಳ ಒಂದು ಪರಿಸ್ಥಿತಿಯನ್ನು ವಿಚಾರಿಸಿ ಈಗಷ್ಟೇ ಅಲ್ಲಿಂದ ತೆರಳುತ್ತಾ ಇದ್ದಾರೆ.